ಹೊಸ ವರ್ಷ ಶುರುವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವೇನಾದರೂ ಜಾಸ್ತಿ ದುಡ್ಡು ಮಾಡಬೇಕು, ಆ ದುಡ್ಡನ್ನು ಹಾಗೆ ಬೆಳೆಸ್ತಾ ಇರಬೇಕು ಅಂತ ಅನ್ಕೊಂಡ್ರೆ ಯಾವ್ಯಾವ ಸ್ಟೆಪ್ಸನ್ನ ಫಾಲೋ ಮಾಡ್ಬೋದು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಡೀ ವರ್ಷ ನೀವು ಈಸಿಯಾಗಿ ಫಾಲೋ ಮಾಡುವಂತಹ ಮಾಸ್ಟರ್ ಪ್ಲಾನ್ ಅನ್ನ ಕೊಡ್ತೀನಿ. ನಾನು ಅಜಯ್ ಶ್ರೀನಿವಾಸ್ ಅಂಡ್ ನೀವು ನೋಡ್ತಾ ಇದ್ದೀರಾ namma finance YouTube channel. ಈ ಪ್ಲಾನ್ ಅಲ್ಲಿರೋ ಮೊದಲನೇ ಸ್ಟೆಪ್ ಯಾವುದು ಅಂತ ನೀವು ನೋಡ್ಕೊಳ್ಳೋದಾದ್ರೆ ಎಸ್ ಐ ಪಿ ಅಂದ್ರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತ ಕರಿತೀವಿ. ನೀವು ಯಾವ್ದಾದ್ರು ಮ್ಯೂಚುವಲ್ ಫಂಡ್ ಅಥವಾ ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಿಮ್ ದುಡ್ಡನ್ನು ಇನ್ವೆಸ್ಟ್ ಮಾಡ್ತಾ ಇದ್ರೆ ಅದನ್ನ ನೀವು ರೆಗ್ಯುಲರ್ ಅಂಡ್ ಕನ್ಸಿಸ್ಟೆಂಟ್ ಆಗಿ ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡಬೇಕು. ನೀವು ಮಾರ್ಕೆಟ್ ಕೆಳಗಡೆ ಬಿದ್ದಿದ್ಯಾ ಇಲ್ಲ ಮೇಲ್ ಹೋಗಿದ್ಯಾ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಲೆ ಪ್ರತಿ ತಿಂಗಳು ರೆಗ್ಯುಲರ್ ಆಗಿ ಇನ್ವೆಸ್ಟ್ ಮಾಡಿದಾಗ ಮಾತ್ರ ನೀವು ಜಾಸ್ತಿ ರಿಟರ್ನ್ಸ್ ಜನರೇಟ್ ಮಾಡಕ್ ಸಾಧ್ಯ ಆಗೋದು. ಇದ್ರ ಜೊತೆ ನೀವು ಈ ವರ್ಷ ಏನ್ ಆಡ್ ಮಾಡ್ಬೋದು ಅಂತ ನೋಡಿದ್ರೆ, ನೀವು ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡೋ ಅಮೌಂಟ್ ಅನ್ನ ಐದರಿಂದ ಹತ್ತು ಪರ್ಸೆಂಟ್ ಆದ್ರೂ ಹೆಚ್ಚಿಸಬೇಕು. ನಿಮ್ಗೆ ಲಾಸ್ಟ್ ಒಂದ್ ವರ್ಷದಲ್ಲಿ ನಿಮ್ ಸ್ಯಾಲರಿ ಇನ್ಕ್ರೀಸ್ ಆಗಿರುತ್ತೆ, ಇಲ್ಲ ನಿಮ್ ಬೇರೆ ಯಾವ್ದಾದ್ರು ಇನ್ಕಮ್ ಬಂದಿರುತ್ತೆ. ಇದರಿಂದ ನೀವು ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡೋ ಅಮೌಂಟ್ ಅನ್ನ ಕೂಡ ಹೆಚ್ಚಿಸ್ತಾ ಬರಬೇಕು ಪ್ರತಿ ವರ್ಷನೂ. ಇದನ್ನ ನಾವು step up S I P ಅಂತ ಕರಿತೀವಿ. ಸೊ ನೀವು ಪ್ರತಿ ವರ್ಷ ಐದರಿಂದ ಹತ್ತು ಪರ್ಸೆಂಟ್ ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಅನ್ನ ಹೆಚ್ಚಿಸೋದ್ರಿಂದ ನೀವು ಇನ್ನೂ ಜಾಸ್ತಿ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಬಹುದು. ನಿಮ್ಗೊಂದು ಸಣ್ಣ ಉದಾಹರಣೆ ಕೊಡಬೇಕು ಅಂತಂದ್ರೆ, ನೀವು ಅಕಸ್ಮಾತ್ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಯಾವುದೋ ಒಂದು ನಾರ್ಮಲ್ ಆಗಿ ರಿಟರ್ನ್ಸ್ ಕೊಡೋ ಫ್ಲೆಕ್ಸಿ ಕ್ಯಾಪ್ ಫಂಡ್ ಅಲ್ಲಿ ಅಂತ ಅನ್ಕೊಳ್ಳಿ. ಐದು ವರ್ಷಕ್ಕೆ ಇನ್ವೆಸ್ಟ್ ಮಾಡ್ತೀರಾ ಅಂತ ಅನ್ಕೊಂಡ್ರೆ ನಿಮಗೆ ಬಂದಿರೋ ರಿಟರ್ನ್ಸ್ ಸೇರಿ ಅದು ಒಂಬತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಬಟ್ ಅದೇ ನೀವು ಇಪ್ಪತ್ತು ವರ್ಷಕ್ಕೆ ಅದನ್ನ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತ ಅನ್ಕೊಂಡ್ರೆ ಒಂದು ಕೋಟಿ ಹತ್ತು ಲಕ್ಷ ಆಗಿರುತ್ತೆ. ಇದ್ರ ಬದಲು ನೀವು ನಾನು ಹೇಳ್ದಂಗೆ step up S I P ಮಾಡಿದಿದ್ರೆ, ಅಂದ್ರೆ ಪ್ರತಿ ವರ್ಷನೂ ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಅನ್ನ ಹತ್ತು ಪರ್ಸೆಂಟ್ ಅಷ್ಟು ಹೆಚ್ಚಿಸ್ಕೊಂತ ಬಂದಿದ್ರೆ ನಿಮ್ಗೆ ಒಂದು ಕೋಟಿ ಹತ್ತು ಲಕ್ಷ ಸಿಗೋ ಜಾಗದಲ್ಲಿ ಎರಡು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಅಷ್ಟು ರಿಟರ್ನ್ ಸಿಗ್ತಾ ಇತ್ತು ಇಪ್ಪತ್ತು ವರ್ಷಗಳ ನಂತರ. ಸೊ ಇಷ್ಟೊತ್ತು ನಾವು ಎಸ್ ಐ ಪಿ ಬಗ್ಗೆ ಮಾತಾಡಿದ್ವಿ. ಬಟ್ ನೀವು ಎಸ್ ಐ ಪಿ ಇಲ್ಲ ಇನ್ವೆಸ್ಟ್ಮೆಂಟ್ ಅನ್ನು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೀವು ನಿಮ್ಮ ಲೈಫಲ್ಲಿ ಯಾವ್ಯಾವ ಫೈನಾನ್ಷಿಯಲ್ ಗೋಲ್ಗಳಿಗೋಸ್ಕರ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಎಷ್ಟು ವರ್ಷಕ್ಕೋಸ್ಕರ ಇನ್ವೆಸ್ಟ್ ಮಾಡ್ಬೋದು, ನೀವು ಎಷ್ಟು ರಿಸ್ಕ್ ತಗೋಬಹುದು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಯಾವ ಮ್ಯೂಚುವಲ್ ಫಂಡ್ಸ್ ಇಲ್ಲ ಯಾವ ಆಸೆಟ್ ಕ್ಲಾಸ್ ಮೇಲೆ ನಿಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡ್ಬೋದು ಅನ್ನೋದು. ಸೊ ನಿಮ್ಮ ಫೈನಾನ್ಷಿಯಲ್ ಗೋಲ್ಸ್ಗೆ ಎಷ್ಟು ಟೈಮ್ ಇದೆ ಅನ್ನೋದ್ರ ಮೇಲೆ ನೀವು ಶಾರ್ಟ್ ಟರ್ಮ್, ಮೀಡಿಯಂ ಟರ್ಮ್ ಮತ್ತೆ ಲಾಂಗ್ ಟರ್ಮ್ ಅಂತ ನೀವು ಇನ್ವೆಸ್ಟ್ಮೆಂಟ್ಸ್ ನ ಡಿವೈಡ್ ಮಾಡ್ಕೋಬಹುದು. ಲಾಂಗ್ ಟರ್ಮ್ ಅಂತಂದ್ರೆ ನಿಮ್ಮ ಹತ್ರ ಇನ್ವೆಸ್ಟ್ ಮಾಡೋದಕ್ಕೆ ಐದು ವರ್ಷಕ್ಕಿಂತನೂ ಜಾಸ್ತಿ ಟೈಮ್ ಇದೆ ಅಂತಂದ್ರೆ ನೀವು ಈಕ್ವಿಟಿಲಿ ಜಾಸ್ತಿ ಇನ್ವೆಸ್ಟ್ ಮಾಡ್ಕೊಂಡು ಡೆಟ್ ಅಲ್ಲಿ ಒಂದ್ ಸ್ವಲ್ಪ ಕಡಿಮೆ ಇನ್ವೆಸ್ಟ್ ಮಾಡ್ಕೋಬಹುದು. ಬಟ್ ನೀವು ಮೀಡಿಯಂ ಟರ್ಮ್ ಗೋಲ್ಸ್ ಬಂದ್ರೆ ಮೂರರಿಂದ ಐದು ವರ್ಷ ಮಾತ್ರ ನಿಮ್ಮ ಹತ್ರ ಟೈಮ್ ಇದೆ ಅಂತಂದ್ರೆ ನೀವು ಈಕ್ವಿಟಿ ಮತ್ತೆ ಡೆಟ್ ಎರಡನ್ನು ಮಿಕ್ಸ್ ಮಾಡಿ ಒಂದು ಬ್ಯಾಲೆನ್ಸ್ಡ್ ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡ್ಕೋಬೇಕು. ಅರ್ಧ ಈಕ್ವಿಟಿ ಅರ್ಧ ಡೆಟ್ ಅನ್ನೋ ತರ ಬೇಕಾದ್ರೆ ಮಾಡ್ಬೋದು. ಬಟ್ ನೀವು ಶಾರ್ಟ್ ಟರ್ಮ್ ಗೋಲ್ಸ್ ಅಂದ್ರೆ ಮೂರು ವರ್ಷ ಇಲ್ಲ ಮೂರು ವರ್ಷಕ್ಕಿಂತನೂ ಕಡಿಮೆ ಇದೆ ಟೈಮ್ ನಿಮ್ಮ ಹತ್ರ ಅಂತಂದ್ರೆ ನೀವು ಈಕ್ವಿಟಿ ಕಡೆ ನೋಡಂಗೇ ಇಲ್ಲ. ಬರೀ ಫಿಕ್ಸ್ ಡೆಪಾಸಿಟ್ಸ್ ಇಲ್ಲ ಡೆಟ್ ಫಂಡ್ಸ್ ಅಲ್ಲಿ ಮಾತ್ರ ನೀವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಇಷ್ಟೊತ್ತು ನಾವು ನಿಮ್ಮ ಫೈನಾನ್ಷಿಯಲ್ ಗೋಲ್ಸ್ ಪ್ರಕಾರ ಯಾವ್ಯಾವ ಇನ್ವೆಸ್ಟ್ಮೆಂಟ್ ಎಷ್ಟೆಷ್ಟು ವರ್ಷಕ್ಕೆ ನೀವು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಇವಾಗ ನೀವು ಮಾಡಿರೋ ದುಡ್ಡನ್ನ ಇಲ್ಲ ನಿಮ್ಮ ಪೋರ್ಟ್ಫೋಲಿಯೋನ ಹೇಗೆ ಸೇಫ್ ಗಾರ್ಡ್ ಮಾಡಬೇಕು ಇಲ್ಲ ಹೇಗೆ ಸೆಕ್ಯೂರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಕ್ ಬಂದ್ರೆ, ಇದರಲ್ಲಿ ನಾವು ಮೊದಲನೇದಾಗಿ ನೋಡಬೇಕಾಗಿರೋದು ಲೈಫ್ ಇನ್ಶೂರೆನ್ಸ್. ಲೈಫ್ ಇನ್ಶೂರೆನ್ಸ್ ಅಂದ್ರೆ ನೀವು ಟರ್ಮ್ ಇನ್ಶೂರೆನ್ಸ್ ಪಾಲಿಸಿನ ಕಂಪಲ್ಸರಿಯಾಗಿ ಮಾಡಿಸ್ಕೋಬೇಕು. ನಿಮ್ಮ ಆನ್ಯುವಲ್ ಇನ್ಕಮ್ ಅಂದ್ರೆ ವಾರ್ಷಿಕ ಆದಾಯ ಎಷ್ಟಿರುತ್ತೋ ಅದರ ಹತ್ತರಿಂದ ಹದಿನೈದು ಪಟ್ಟಷ್ಟು ಕವರ್ ಇರುವ ಟರ್ಮ್ ಇನ್ಶೂರೆನ್ಸ್ ಪಾಲಿಸಿ ನಿಮ್ಮ ಹತ್ರ ಇರಬೇಕು. ಒಂದ್ ವೇಳೆ ನಿಮ್ಗೆ ಹೆಚ್ಚು ಕಡಿಮೆ ಆಯಿತು, ನಿಮ್ಮ ಫ್ಯಾಮಿಲಿಯವ್ರ ಜೊತೆ ನೀವು ಇರೋಕ್ಕಾಗಿಲ್ಲ ಅಂತಂದ್ರೆ, ನಿಮ್ಮ ಫ್ಯಾಮಿಲಿಯವ್ರು ನಿಮ್ಮ ಮೇಲೆ ಡಿಪೆಂಡ್ ಆಗಿದ್ರೆ ಅವ್ರಿಗೆ ಫೈನಾನ್ಷಿಯಲಿ ಯಾವುದೇ ರೀತಿ ಕಷ್ಟ ಬರಬಾರ್ದು ಅಂತಂದ್ರೆ ಈ ಟರ್ಮ್ ಇನ್ಶೂರೆನ್ಸ್ ಪಾಲಿಸಿ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದೇ ತರ ನೀವು ನಿಮಗೆ ಮತ್ತೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಕೂಡ ಮಾಡಿಸ್ಬೇಕು. ಯಾಕೆ ಅಂತಂದ್ರೆ ಯಾವ್ದಾನ ಮೆಡಿಕಲ್ ಎಮರ್ಜೆನ್ಸಿ ಬಂತು ಅಂತಂದ್ರೆ ನಿಮ್ಮ ಹಾಸ್ಪಿಟಲ್ ಬಿಲ್ಸ್, ನಿಮ್ಮ ಮೆಡಿಕಲ್ ಬಿಲ್ಸ್ ನ ಪೇ ಮಾಡೋದಕ್ಕೆ ಈ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಗಳು ತುಂಬಾನೇ ಹೆಲ್ಪ್ ಆಗ್ತವೆ. ಸೊ ಈ ತರ ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಟರ್ಮ್ ಲೈಫ್ ಇನ್ಶೂರೆನ್ಸ್ ಮತ್ತೆ ಹೆಲ್ತ್ ಇನ್ಶೂರೆನ್ಸ್ ಕಡ್ಡಾಯವಾಗಿ ಮಾಡಿಸ್ಕೋಬೇಕು. ಇದರಿಂದ ನಿಮ್ಗೆ ಯಾವುದೇ ಎಮರ್ಜೆನ್ಸಿ ಸಿಚುವೇಶನ್ ಅಲ್ಲಿ ದುಡ್ಡು ಬೇಕು ಅಂತಂದ್ರೆ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಗಳ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇರಲ್ಲ. ಇದರಿಂದ ನಿಮ್ ಯಾವುದೇ ಫೈನಾನ್ಷಿಯಲ್ ಪ್ಲಾನ್ ಹಾಳಾಗಲ್ಲ. ಸೊ ನೀವು ಮಾರ್ಕೆಟ್ ಅಲ್ಲಿ ನೀವು ಮಾಡಿರೋ ಇನ್ವೆಸ್ಟ್ಮೆಂಟ್ ಇಂದ ನೀವು ಬರ್ತಿರೋ ರಿಟರ್ನ್ಸ್ ಹಾಗೆ ಬೆಳೀತಾನೆ ಇರುತ್ತೆ. ಸೊ ಈ ಪ್ಲಾನ್ ಪ್ರಕಾರ ನೀವು ಇನ್ನೊಂದು ಏನ್ ಇಂಪ್ರೂವ್ಮೆಂಟ್ ಮಾಡ್ಬೋದು ನಿಮ್ಮ ಇನ್ವೆಸ್ಟಿಂಗ್ ಜರ್ನಿಲಿ ಅಂತ ನೋಡ್ಕೊಂಡ್ರೆ, ನೀವು ನಿಮ್ಮ ಎಸ್ ಐ ಪಿ ಇನ್ವೆಸ್ಟ್ಮೆಂಟ್ ಗಳನ್ನ ಆಟೋಮೇಟ್ ಮಾಡ್ಬೋದು. ಪ್ರತಿ ತಿಂಗಳು ನಿಮಗೆ ಸ್ಯಾಲರಿ ಬಂದಿದ ತಕ್ಷಣ ನೀವು ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅದು ಆಟೋಮೆಟಿಕ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಕಟ್ ಆಗಿ ನಿಮ್ಮ ಮ್ಯೂಚುವಲ್ ಫಂಡ್ಸ್ ಇಲ್ಲ ನಿಮ್ಮ ಎಸ್ ಐ ಪಿಗೆ ಹೋಗಬೇಕು. ಸೊ ಈ ತರ ಆಟೋಮೇಟ್ ಮಾಡೋದ್ರಿಂದ ನೀವು ಫೈನಾನ್ಷಿಯಲ್ ಡಿಸಿಪ್ಲಿನ್ ಬಿಲ್ಡ್ ಮಾಡ್ಬೋದು. ನೀವು ಯಾವುದೇ ತಿಂಗಳು ಮರ್ತೋಗೋದಾಗ್ಲಿ ಇಲ್ಲ ಯಾವ್ದಾದ್ರು ರೀಸನ್ ಇಂದ ಸ್ಕಿಪ್ ಮಾಡುವಂತ ಸಂದರ್ಭ ಬರೋಲ್ಲ. ಇದ್ರ ಜೊತೆಗೆ ನೀವು ವರ್ಷಕ್ಕೆ ಒಂದ್ಸತಿ ಆದ್ರೂ ನಿಮ್ಮ ಪೋರ್ಟ್ಫೋಲಿಯೋನ ರಿವ್ಯೂ ಮಾಡಬೇಕು. ನೀವು ಮಾಡಿರೋ ಇನ್ವೆಸ್ಟ್ಮೆಂಟ್ಸ್ ಹೇಗೆ ಪರ್ಫಾರ್ಮ್ ಮಾಡ್ತಿದೆ, ನಿಮ್ಗೆ ಹೇಗೆ ರಿಟರ್ನ್ಸ್ ಬರ್ತಿದೆ ಅನ್ನೋದನ್ನ ಚೆಕ್ ಮಾಡ್ತಾ ಇರಬೇಕು. ನಿಮ್ಮ ಪೋರ್ಟ್ಫೋಲಿಯೋ ಏನಾದರೂ ರೀಬ್ಯಾಲೆನ್ಸಿಂಗ್ ಮಾಡಬೇಕಾ, ನಿಮ್ಮ ಫೈನಾನ್ಷಿಯಲ್ ಗೋಲ್ಸ್ ಹತ್ರ ಬರ್ತಿದೆ ಅಂತಂದ್ರೆ ಏನಾದರೂ ಚೇಂಜಸ್ ಮಾಡಬೇಕಾ ಅನ್ನೋದನ್ನ ನೀವು ರೆಗ್ಯುಲರ್ ಆಗಿ ನೋಡಬೇಕು. ಉದಾಹರಣೆಗೆ ನಿಮ್ಮ ಫೈನಾನ್ಷಿಯಲ್ ಗೋಲ್ಸ್ ಹತ್ರ ಬರ್ತಿದೆ ಅಂತಂದ್ರೆ ನೀವು ವೋಲಿಟಿಲಿಟಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈಕ್ವಿಟಿಯಿಂದ ಡೆಟ್ ಫಂಡ್ಸ್ ಕಡೆ ಮೂವ್ ಆಗೋದು, ಈ ತರ ಏನಾದರೂ ಚೇಂಜಸ್ ಬೇಕಾ ಇಲ್ಲ ರೀಬ್ಯಾಲೆನ್ಸಿಂಗ್ ಬೇಕಾ ಅನ್ನೋದನ್ನ ಕೂಡ ನೀವು ಟೈಮ್ ಟು ಟೈಮ್ ಚೆಕ್ ಮಾಡಬೇಕಾಗುತ್ತೆ. ಸೊ ನಾವು ನಮ್ಮ ರೋಡ್ ಮ್ಯಾಪ್ ಪ್ರಕಾರ ನೀವು ಯಾವ್ಯಾವ ಸ್ಟೆಪ್ಸ್ ಅನ್ನ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ನೀವು ಫೈನಾನ್ಷಿಯಲ್ ಡಿಸಿಪ್ಲಿನ್ ಮತ್ತೆ ಕನ್ಸಿಸ್ಟೆನ್ಸಿ ಜೊತೆ ನಿಮ್ಮ ಇನ್ವೆಸ್ಟಿಂಗ್ ಜರ್ನಿಯಲ್ಲಿ ಯಾವ್ಯಾವ ತರ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬಹುದು, ನಿಮ್ಮ ಇನ್ವೆಸ್ಟ್ಮೆಂಟ್ನ ಯಾವ ತರ ಪ್ರೊಟೆಕ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ನಾವು ಮಾತಾಡಿದ್ವಿ. ಸೊ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಫೈನಾನ್ಷಿಯಲ್ ಜರ್ನಿ ಇನ್ನಷ್ಟು ಚೆನ್ನಾಗಿರ್ಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾವು ಇದೇ ತರ ಈ ವರ್ಷ ಹೆಚ್ಚು ಫೈನಾನ್ಸ್ ಕಾಂಟೆಂಟ್ ಮಾಡೋದ್ರ ಮೂಲಕ ನಿಮ್ಮೆಲ್ಲರಿಗೂ ಹಣಕಾಸಿನ ಬಗ್ಗೆ ಎಜುಕೇಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ನಿಮಗೆ ಗೊತ್ತಿರೋರು ಯಾರಾದರೂ ಈ ವರ್ಷ ಇನ್ವೆಸ್ಟ್ಮೆಂಟ್ ಜರ್ನಿ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಚಾನಲ್ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ನಾನು ಅಜಯ್ ಶ್ರೀನಿವಾಸ್ ಅಂಡ್ ನೀವು ನೋಡ್ತಾ ಇದ್ದೀರಾ ನಮ್ಮ finance YouTube ಚಾನಲ್.